ಶ್ರೀ ಗುರುಭ್ಯೋ ನಮಃ. ಶ್ರೀಮದೇ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ ಗುರೂಜಿ. ನೀವು ನೋಡ್ತಿದ್ದೀರಿ ಜ್ಞಾನ ಸಂಪದ ವಾಹಿನಿ ಯೂಟ್ಯೂಬ್ ಚಾನಲ್. ವಿಶೇಷವಾದಂತಹ ಮಾಸ ಭವಿಷ್ಯಗಳಲ್ಲಿ March ತಿಂಗಳ ಮಾಸ ಭವಿಷ್ಯ, ಅದರಲ್ಲಿ ಮೊದಲನೆಯದಾದಂತಹ ಮೇಷರಾಶಿಯ ಮಾಸ ಭವಿಷ್ಯ ತೆಗೆದುಕೊಂಡಾಗ ನೋಡಿ, March ತಿಂಗಳು ಮೇಷರಾಶಿಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಶುಕ್ರ, ರಾಹು, ಬುಧ ಅಂಡ್ ರವಿ ಇಷ್ಟ ಗ್ರಹಗಳು ದ್ವಾದಶ ಸ್ಥಾನಕ್ಕೆ ಸೇರಿಕೊಳ್ತವೆ. ಲಾಭವೂ ಉಂಟು, ನಷ್ಟವೂ ಉಂಟು. ಮೇಷರಾಶಿಗೆ ಶನಿಯ ಬಲ ತುಂಬ ಚೆನ್ನಾಗಿದೆ. ನಾನು ಹೇಳುವಂಥದ್ದು ಇದು ಮಾಸ ಭವಿಷ್ಯದಲ್ಲಿ. ವರ್ಷ ಭವಿಷ್ಯದಲ್ಲಿ ಬಾರ ಬೇರೆ ರೀತಿಯಾದಂತಹ ಭವಿಷ್ಯ ಸಿಗುತ್ತೆ ನಿಮಗೆ. ಏನಕ್ಕೆ ಸಿಗುತ್ತೆ ಅಂತಂದರೆ ಒಂದೊಂದು ತಿಂಗಳು ಸಹ ಒಂದೊಂದು ಗ್ರಹಗಳ ಬದಲಾವಣೆಗಳ ವ್ಯತ್ಯಾಸಗಳಾಗ್ತಿರುತ್ತೆ. ಮೇಷರಾಶಿಯವರೆಗೆ ಏಪ್ರಿಲ್ ಫಸ್ಟಿಂದ ಸಾಡೆ ಸಾತ್ ಸ್ಟಾರ್ಟ್ ಆಗುತ್ತೆ. ಆಗ ಶನಿ ಚೆನ್ನಾಗಿರೋದಿಲ್ಲ. ಆದರೆ ಈಗ ಶನಿ March ತಿಂಗಳು ಸಂಪೂರ್ಣವಾಗಿ ಬಹಳ ಶುಭವಲ್ಲ ಶುಭ ಫಲವನ್ನು, ಶುಭವಾಗಿರುವಂಥ ಫಲವನ್ನು ಕೊಡ್ತಿರ್ತಾರೆ. ಈ ಶನಿಯ ಅನುಗ್ರಹದಿಂದ ನಿಮಗೆ ಕುಟುಂಬದಲ್ಲಿ ಉತ್ತಮವಾದಂತಹ ಸೌಖ್ಯದ ವಾತಾವರಣ, ನಿಮಗೆ ತಂದೆ ತಾಯಿಯ ಜೊತೆಯಲ್ಲಿ ನಿಮಗೆ ತುಂಬ ಆಪ್ತರಿಂದ ಸಹಕಾರ, ಸಹಯೋಗ ಇದೆಲ್ಲವೂ ಸಹ ಮೇಷರಾಶಿಗಿದ್ದರೆ, ಹಣಕಾಸಿನ ಅತಿಯಾದಂತಹ ದುಂದು ವೆಚ್ಚ, ಬುದ್ಧಿಯಲ್ಲಿ ಸ್ಥಿಮಿತವನ್ನು ಕಳ್ಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥದ್ದು ಅಥವಾ ಅದನ್ನು ನಿಮಗೆ ಯಾರಾದರೂ ಪ್ರಯೋಗವನ್ನು ಮಾಡುವಂಥದ್ದು, ಕೀರ್ತಿ ಭಂಗವಾಗುವಂತಹ ವಾತಾವರಣ, ಆದಷ್ಟು ಸಹ ನಿಮಗೆ ಅನಿಷ್ಟವನ್ನು ಸಂಕಷ್ಟನ ತಂದೊಡ್ಡುವಂತಹ ಜನಗಳು ಬಹಳ ಆತುರದಿಂದ ನಿಮಗೆ ಕಾಯ್ತಾ ಇರ್ತಾರೆ. ನಿಮಗೆ ಏನು ಬಲ ಅಂತಂದರೆ ನಿಮಗೆ ಶನಿಯ ಬಲ ತುಂಬ ಚೆನ್ನಾಗಿರೋದ್ರಿಂದ ಅಂತಹ ಎಂಥ ಶತ್ರುಗಳ ಕಾಟವಿದ್ದರೂ ಸಹ ಎದುರಿಸುವಂತಹ ಚಾಕುಚಕ್ಯತೆ, ಎದುರಿಸುವಂತಹ ಧೈರ್ಯ, ಅದನ್ನು ಹಿಮ್ಮೆಟ್ಟುವಂತಹ ಒಂದು ಬುದ್ಧಿ ಎಲ್ಲವೂ ಸಹ ಮೇಷರಾಶಿಗಿರುತ್ತೆ. ಮೇಷರಾಶಿಗೆ ಮತ್ತು ಸದ್ಯದಲ್ಲಿ ನಾನು ಹೇಳುವಂಥದ್ದು March ತಿಂಗಳಲ್ಲಿ ಈ ರೀತಿಯಾದಂತಹ ವಾತಾವರಣ ಇರುತ್ತೆ. ನಂತರದಲ್ಲಿ ಮುಂದಿನ ತಿಂಗಳಂತೂ ದೊಡ್ಡದಾದಂತಹ ವ್ಯತ್ಯಾಸವನ್ನು ಮೇಷರಾಶಿಯವರು ಕಾಣ್ತೀರಿ. ಇದಕ್ಕಿಂತಲೂ ಸಹ ದೊಡ್ಡದಾದಂತಹ ಸಮಸ್ಯೆಗಳನ್ನು, ತೊಂದರೆಗಳನ್ನು ಕಾಣುವಂತಹ ವಾತಾವರಣ ಇರುತ್ತೆ. ಆದ್ದರಿಂದ ಈಗಲಿಂದಲೇ ಎಚ್ಚರಿಕೆಯನ್ನು ವಹಿಸಿ. ಶನಿಯ ಅನುಗ್ರಹ, ಶನಿಯ ದೆಸೆ ಇರೋದ್ರಿಂದ ಈ ತಿಂಗಳಲ್ಲಿ ಅಂದರೆ March ತಿಂಗಳಲ್ಲಿ ಯಾವುದೇ ವ್ಯವಹಾರಗಳನ್ನು ಸಲೀಸಾಗಿ ಮಾಡ್ಕೊಳ್ಬೋದು. ಅದನ್ನು ಬಿಟ್ಟರೆ ನಿಮ್ಮ ಮತ್ತೆ ಈ ರೀತಿಯಾದಂತಹ ವಾತಾವರಣಗಳು ಬಹಳ ದಿನಗಳ ಅಂತರದಲ್ಲಿ ಬರುತ್ತೆ. ಆದ್ದರಿಂದ March ತಿಂಗಳನ್ನು ಯಾವ್ದಾದ್ರು ವ್ಯವಹಾರಗಳಿಗೆ ಯೂಸ್ ಮಾಡ್ಕೊಳ್ಳಿ ಅಂತ ಮೇಷರಾಶಿಯವರಿಗೆ ಹೇಳ್ಬೋದು. ಮೇಷರಾಶಿ ಅಧಿಪತಿಯಾದಂಥವನು ಕುಜಗ್ರಹ. ಕುಜಗ್ರಹ ಮತ್ತು ಜೊತೆಯಲ್ಲಿ ದೋಷದಲ್ಲಿರುವಂಥವು ಚತುರ್ಗ್ರಹಗಳ ದೋಷದಿಂದ ಕೂಡಿರುವಂತಹ ಮೇಷರಾಶಿ ಮನೆದೇವರು, ಕುಲದೇವರು, ಇಷ್ಟ ದೇವರನ್ನು, ಗ್ರಾಮ ದೇವರನ್ನು, ಅದರಲ್ಲೂ ಹೆಣ್ಣು ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಬಹಳ ಅನುಕೂಲಕರವಾಗುತ್ತೆ. ನಮಸ್ಕಾರ.